Hello, ನಮಸ್ತೆ ಎಲ್ರಿಗೂ. ನೀವೇನಾದರೂ ಟ್ರಾವೆಲ್ ಮಾಡಬೇಕು, ಟ್ರೆಕ್ಕಿಂಗ್ ಹೋಗಬೇಕು, ಟ್ರಿಪ್ ಹೋಗಬೇಕು, ಒಳ್ಳೆಯ ಬ್ರ್ಯಾಂಡೆಡ್ ಪ್ರೀಮಿಯಂ ಕ್ವಾಲಿಟಿಯ ಬ್ಯಾಗನ್ನು ಬೈ ಮಾಡಬೇಕು ಅಂತ ನೋಡ್ತಾ ಇದ್ದರೆ ನಿಮಗೊಂದು ಅತ್ಯದ್ಭುತವಾಗಿರುವಂಥ ನ್ಯೂಸ್ ಇದೆ. ಅದ್ಭುತವಾಗಿರುವಂಥ ಒಂದು ಡೀಲ್ ಇದೆ. ಐದು ಸಾವಿರ ಮುಖ ಬೆಲೆಯ ಇದೆಯಲ್ವ ಈ Wildcraft, Puma, Skybags ಇಂಥದ್ದೆಲ್ಲ ಇದೆಯಲ್ವ, ಕೇವಲ ಸಿಕ್ಸ್ ಹಂಡ್ರೆಡ್ ನೈಂಟಿ ನೈನ್ ರುಪೀಸಿಗೆ ಈ ಡೀಲಲ್ಲಿ ನಿಮ್ಗೆ ಸಿಗುತ್ತೆ. Seventy to eighty percent discount ಇದೆ. ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟಷ್ಟು ಡಿಸ್ಕೌಂಟ್ ಇದೆ. ಐದು ಸಾವಿರ ಮುಖಬೆಲೆಯ ನಿಮಗೆ ಬ್ಯಾಗ್ಗಳಿದೆಯಲ್ವ, ಈ ಬ್ರ್ಯಾಂಡೆಡ್ ಬ್ಯಾಗ್ಗಳು ಕೇವಲ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಈ ಡೀಲ್ ಇರೋದು ಫ್ಲಿಪ್ಕಾರ್ಟಲ್ಲಿ ಅಕ್ಟೋಬರ್ ಹತ್ತರಿಂದ ಅಕ್ಟೋಬರ್ ಇಪ್ಪತ್ನಾಲ್ಕರ ತನಕ ಇದೆ. ಆಲ್ರೆಡಿ ಇವತ್ತು ಹದಿನಾಲ್ಕು, ಇನ್ನು ಹತ್ತು ದಿನ ಇದೆ. ಕೆಲವೊಂದು ಬ್ಯಾಗ್ಗಳನ್ನು ನಾನು ಚೆಕ್ ಮಾಡ್ತಾ ಇದ್ದೆ. ಆ್ಯಕ್ಚುಲಾಗಿ ನನ್ನ ಮಗಳು ತುಂಬ ದಿನದಿಂದ ವೈಲ್ಡ್ ಕ್ರಾಫ್ಟದೊಂದು ಬ್ಯಾಗ್ ಕೇಳ್ತಾ ಇದ್ಲು. ಚೆಕ್ ಮಾಡ್ತಾಯಿದ್ದೆ, ನನಗೆ ಶಾಕ್ ಆಗೋಯಿತು. ನಾನು ಲಾಸ್ಟ್ ಟೈಮ್ ನೋಡಿರುವಂಥ ಬ್ಯಾಗಿಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಸೇಮ್ ಆ ಬ್ಯಾಗೆ ಇವತ್ತು ನಾನು ಕೇವಲ ಇದೆಯಲ್ವಾ nine hundred and ninety nine ರುಪೀಸ್ಗೆ ಸಿಗ್ತಾ ಇದೆ ನನಗೆ ವೈಲ್ಡ್ ಕ್ರಾಫ್ಟದು. ನನಗೆ ಶಾಕ್ ಆಗೋಯ್ತು. ಈ ಕೆಲವೊಂದು ಈ ಅಮೆರಿಕನ್ ಟೂರಿಸ್ಟ್ ಇದು ರಕ್ಸ್ಯಾಕ್ ಅಥವಾ ಈ ಟ್ರೆಕ್ಕಿಂಗ್ ಬ್ಯಾಗ್ಗಳೆಲ್ಲ ಇದೆಯಲ್ವಾ, ತರ್ಟಿ ಟು ಫಾರ್ಟಿ ಫೈವ್ ಲೀಟರ್ಸ್ದು ಬ್ಯಾಗೆಲ್ಲ ನಿಮಗೆ eight hundred ninety nine, seven hundred ninety nine, nine fifty rupees, ಅಂದರೆ ಒಂಬೈನೂರ ಐವತ್ತು, ಎಂಟುನೂರು ಅಥವಾ ಏಳ್ನೂರು ರೂಪಾಯಿ ಒಳಗಡೆಗಿದೆ. ನಿಮಗೆ ವಾಟರ್ ಪ್ರೂಫ್ ಇದೆ. ವೈಲ್ಡ್ ಕ್ರಾಫ್ಟ್ದು ಫಾರ್ಟಿ ಫೈವ್ ಲೀಟರ್ದು ರಕ್ಸ್ಯಾಕ್ ಬ್ಯಾಗ್ ನಿಮಗೆ ಟ್ರೆಕ್ಕಿಂಗಿಗೆ ತುಂಬ ಚೆನ್ನಾಗಿದೆ. ಆ ಬ್ಯಾಗ್ ಇದೆಯಲ್ವಾ, ತುಂಬ ಪ್ರೀಮಿಯಂ ಲುಕ್ ಆಗಿದೆ ಕೂಡ. ಆ ಬ್ಯಾಗ್ ಖಾಲಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಿದೆ. ಫಾರ್ಟಿ ಫೈವ್ ಲೀಟರ್ ಬ್ಯಾಗ್ ಅಂತಂದರೆ ಅದು ತುಂಬ ದೊಡ್ಡ ಬ್ಯಾಗ್. ನಿಮಗೆ ಬೇಕಾದಷ್ಟು ಬಟ್ಟೆಗಳನ್ನು ಇಡ್ಬೋದು, ಬೇಕಾದಷ್ಟು ಥಿಂಗ್ಸ್ಗಳನ್ನು ಅದರಲ್ಲಿ ಇಡ್ಬೋದು. ಕೇವಲ nine hundred and ninety nine rupees. ಇನ್ನು ನಿಮಗೆ ಇದು ಇರೋದು ಇನ್ನು ಹತ್ತು ದಿನ ಅಷ್ಟೇ. ಅಕ್ಟೋಬರ್ ಇಪ್ಪತ್ತ ನಾಲ್ಕಕ್ಕೆ ಈ ಡೀಲ್ ಎಂಡ್ ಆಗುತ್ತೆ. ನಿಮ್ಗೆ ಈಗ ಎಲ್ಲ ಆಲ್ಮೋಸ್ಟ್ ನಿಮಗೆ ವೈಲ್ಡ್ ಕ್ರಾಫ್ಟ್ ಪ್ಯೂಮಾದವ್ರದ್ದು ಇರ್ಬೋದು, ಅಥವಾ ಅಮೆರಿಕನ್ ಟೂರಿಸ್ಟರ್ ಇರ್ಬೋದು, ಅಥವಾ ಸಫಾರಿ ಬ್ಯಾಗ್ಗಳೆಲ್ಲ ನಿಮಗೆ ತ್ರೀ ತೌಸಂಡ್ ರುಪೀಸ್ ಅಥವಾ ಮೂರು ಸಾವಿರ ರೂಪಾಯಿಗಿಂತ ಕಮ್ಮಿ ಎಲ್ಲೂ ಸಿಗಲ್ಲ. ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ, ವಾಟರ್ ಪ್ರೂಫ್ ಆಗಿರುತ್ತೆ, ತುಂಬ ಸ್ಪೇಷಿಯಸ್ ಆಗಿರುತ್ತೆ, ನಿಮಗೆ ಕ್ಯಾರಿ ಮಾಡೋದಕ್ಕೆ ತುಂಬ ಈಸಿ ಇರುತ್ತೆ, ಟ್ರಾವೆಲ್ ಫ್ಲೆ ಟ್ರಾವೆಲ್ ಫ್ರೆಂಡ್ಲಿ ಆಗಿರುತ್ತೆ. ತುಂಬ ಅಂದರೆ ಡ್ಯೂರಬಿಲಿಟಿ ಕೂಡ ಅಷ್ಟೇ, ಕ್ವಾಲಿಟಿ ಕೂಡ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಈ ಬ್ರ್ಯಾಂಡೆಡ್ ಬ್ಯಾಗ್ಗಳದ್ದು. ನಿಮಗೆ ಜಾಸ್ತಿ ಬಟ್ಟೆಗಳನ್ನು ಇಟ್ಕೊಂಡು ಹೋಗ್ತೀರಾ, ಬೇರೆ ಎಲ್ಲ ಥಿಂಗ್ಸ್ಗಳನ್ನು ನೀವು ಹಾಕ್ಕೊಂಡು ಹೋಗ್ತೀರಾ, ನಿಮಗೆ ಅದು ಸ್ಟ್ರಾಂಗ್ ಆಗಿರಬೇಕು, ಚೆನ್ನಾಗಿ ಬಾಳಿಕೆ ಬರಬೇಕು, ನೀವು ರೆಗ್ಯುಲರ್ ಆಗಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಬಾಳಿಕೆ ಬರಬೇಕು, ಲಾಂಗ್ ಟೈಮ್ ಇರಬೇಕು, ಈ ಥರ ಎಲ್ಲ ನಿಮಗೆ ಪ್ಲ್ಯಾನ್ ಇದ್ದರೆ ಬೈ ಮಾಡೋದಕ್ಕೆ ಬೆಸ್ಟ್. ನಾರ್ಮಲ್ ನಿಮಗೆ ಬ್ರ್ಯಾಂಡ್ ಇಲ್ಲದು ಕೂಡ ಕೆಲವು ಬ್ಯಾಗ್ಗಳಿದೆಯಲ್ಲ, ನಿಮಗೆ ಇಷ್ಟು ಒಳ್ಳೆಯ ರೇಟಿಗೆ ಎಲ್ಲೂ ಸಿಗಲ್ಲ. ಅಷ್ಟು ಒಳ್ಳೆಯ ರೇಟಿಗೆ ಈ ಬ್ಯಾಗ್ಗಳು ಸಿಗ್ತಾ ಇದೆ.
ಸಫಾರಿ ಅವ್ರದ್ದು ಕೂಡ ಅಷ್ಟೇ ಪಾಲಿಸ್ಟರ್ ಟ್ರಾವೆಲ್ ಬ್ಯಾಗ್ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಿದೆ. ಅದಾದ ನಂತರ ವಿ ಐ ಪಿ ಡಬಲ್ ಕೂಡ ಅಷ್ಟೇ, ನಿಮಗೆ ಈ ಏರ್ಪೋರ್ಟ್ ಟ್ರಾವೆಲ್ಗೆಲ್ಲ ಒಳ್ಳೆ, ಅಂದರೆ ಫ್ಲೈಟಲ್ಲಿ ನೀವು ಟ್ರಾವೆಲ್ ಮಾಡೋದಿದ್ರೆ ಒಳ್ಳೆ ಹೆಲ್ಪ್ ಆಗುತ್ತೆ ಈ ಬ್ಯಾಗ್. ಇದು ಕೂಡ ಅಷ್ಟೇ ನಿಮಗೆ ಕೇವಲ ಒಂಬೈನೂರ ಐವತ್ತು ರೂಪಾಯಿಗಿದೆ. ಆಮೇಲೆ ಸ್ಕೈ ಬ್ಯಾಗ್ ಅವ್ರದ್ದು ಹೈಕಿಂಗ್ backpacks ಅಂತಂದು ಬರುತ್ತೆ, ಅದು ಕೂಡ ಖಾಲಿ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಿದೆ. ಅದು ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ಸ್ಕೈ ಬ್ಯಾಗ್ ಅವ್ರದ್ದು ಹೈಕಿಂಗ್ backpack ಅನ್ನೋದು ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸಕ್ಕದಾಗಿರುವಂಥ ಡೀಲ್ ರನ್ ಆಗ್ತಾ ಇದೆ ಇವಾಗ. ನಿಮಗೆ ನೀವು ಈ ಥರ ಒಳ್ಳೆ ಡೀಲ್ ನಿಮಗೆ ಮತ್ತೆ ಫ್ಯೂಚರಲ್ಲಿ ಸಿಗಲಿಕ್ಕಿಲ್ಲ. ಒಳ್ಳೆ ಡೀಲ್ ನಡೀತಾ ಇದೆ ಇವಾಗ. ನಿಮಗೆ ಬೇಕು ಅಂತಂದರೆ ನನಗೆ ಎಲ್ಲದರದ್ದು ಲಿಂಕನ್ನು ಈ ವಿಡಿಯೋದಲ್ಲಿ ಹಾಕ್ಲಿಕ್ಕೆ ಆಗಲ್ಲ, ಒಂದು ಅಥವಾ ಒಂದು ಮೂರ್ನಾಲ್ಕು ಬ್ಯಾಗ್ದು ಲಿಂಕ್ ಹಾಕಿರ್ತೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ ವೆರೈಟೀಸ್ ಡೀಲ್ಸ್ ಕಾಣುತ್ತಾ ಇರುತ್ತೆ, ಬೇರೆ ಬೇರೆ ಬ್ಯಾಗ್ಗಳದ್ದು ಡೀಟೇಲ್ಸ್ ಇರುತ್ತೆ. ನೀವು ಅಲ್ಲಿ ಯಾವುದನ್ನು ನೋಡ್ಕೊಂಡು ಬೈ ಮಾಡ್ಬೋದು. ಬಟ್ ಒಂದು ಹೇಳ್ತೀನಿ, ನೀವು ಆನ್ಲೈನಲ್ಲಿ ಅಥವಾ ಈ ಫ್ಲಿಪ್ಕಾರ್ಟಲ್ಲಿ ಬೈ ಮಾಡುವಾಗ ಒಂದು ಸರಿ ರೇಟಿಂಗ್ಸ್ ಚೆಕ್ ಮಾಡಿ. ನಾನು ಇವಾಗ ನಿಮಗೆ ಫಸ್ಟ್ ಪೇಜಲ್ಲಿ ಫ್ಲಿಪ್ಕಾರ್ಟ್ ಅವ್ರದ್ದು ಈ ಡೀಲ್ ಏನಿದೆ, ಸೆವೆಂಟಿ ಪರ್ಸೆಂಟ್ ಟ್ರೆಕ್ಕಿಂಗ್ ಬ್ಯಾಗ್ದು ಡೀಲ್ ಏನಿದೆ, ಅದರಲ್ಲಿ ಫಸ್ಟ್ ಪೇಜಲ್ಲಿ ನಿಮಗೆ ಟಾಪ್ ಸೆಲ್ಲಿಂಗ್ ಮತ್ತು ಫಾಸ್ಟ್ ಮೂವಿಂಗ್ ಪ್ರಾಡಕ್ಟದ್ದು ಇರುತ್ತೆ. ಅದರಲ್ಲೆಲ್ಲ ನಾನು ರೇಟಿಂಗ್ಸ್ ಚೆಕ್ ಮಾಡಿದ ಎಲ್ಲದೂ ಅಷ್ಟೇ ಫೋರ್ ಪಾಯಿಂಟ್ ಟು ಎಬೋವ್ ಇದೆ, ಫಸ್ಟ್ ಕ್ಲಾಸ್ ಇದೆ. ಬಟ್ ನೀವು ಕೂಡ ಏನು ಮಾಡಬೇಕು, ನೀವು ಬೈ ಮಾಡೋದಿದ್ರೆ ಆ ಸೆಲ್ಲರ್ ಯಾರಿರುತ್ತೆ ಅವ್ರದ್ದು ರೇಟಿಂಗ್ಸ್ ನೋಡಿ, ಅಥವಾ ಬ್ಯಾಗಿದು ರೇಟಿಂಗ್ಸ್ ನೋಡ್ಕೊಳ್ಳಿ, ಫೀಡ್ಬ್ಯಾಕನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಾದರೂ ನೀವು ಚೆಕ್ ಮಾಡ್ಕೋಬೇಕು ಅಂತಂದರೆ ಒರಿಜಿನಲ್ ಪ್ರಾಡಕ್ಟ್ ಹೌದಾ ಅಲ್ಲ ಅನ್ನೋದು ಅನ್ನೋದನ್ನು ಚೆಕ್ ಮಾಡಬೇಕು. ಇನ್ನೊಂದು ಏನು ಅಂತಂದರೆ ಎಕ್ಸ್ಚೇಂಜ್ ಆಫರ್ ಏನಾದರೂ, ಎಕ್ಸ್ಚೇಂಜ್ ಕೆಲವರು ಎಕ್ಸ್ಚೇಂಜ್ ಕೊಡಲ್ಲ, ಆ ಥರ ಆ ಎಕ್ಸ್ಚೇಂಜ್ ಫೆಸಿಲಿಟಿ ಇದೆಯಾ ಅಂತ ಕೂಡ ನೀವು ಆನ್ಲೈನಲ್ಲಿ ಬೈ ಮಾಡುವಾಗ ಚೆಕ್ ಮಾಡಬೇಕು. ಎಕ್ಸ್ಚೇಂಜ್ ಇರುವಂಥದ್ದನ್ನು ಅಷ್ಟೇ ನೀವು ಬೈ ಮಾಡಬೇಕು. ಯಾಕಂತಂದರೆ ನಿಮ್ಗೆ ಏನಾದರೂ ಅದರಲ್ಲಿ ಹೆಚ್ಚು ಕಮ್ಮಿ ಆಯಿತು ಎಕ್ಸ್ಚೇಂಜ್ ಮಾಡಬೇಕು ಅಂತಂದರೆ ನಿಮ್ಗೆ ಎಕ್ಸ್ಚೇಂಜ್ ಮಾಡಲಿಕ್ಕೆ ಆಪ್ಷನ್ ಇಲ್ಲದಿದ್ದರೆ ಕಷ್ಟ ಆಗುತ್ತೆ. ಸೊ ಈ ಥರ ಎಲ್ಲ ನೀವು ಕೆಲವೊಂದು ಪ್ರಿಕಾಷನ್ ತಗೊಂಡು ಬೈ ಮಾಡ್ಬೋದು. ಬಟ್ ಬೆಸ್ಟ್ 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 ಅನ್ನುವಂಥದ್ದು ಆಫರ್ ನಡೀತಾ ಇದೆ. ನಾನಿವಾಗ ಜಸ್ಟ್ ನನ್ನ ಮಗಳಿಗೆ ವೈಲ್ಡ್ ಕ್ರಾಫ್ಟದೊಂದು ಬ್ಯಾಗ್ ಬೇಕಿತ್ತು, ಅದನ್ನ ಬುಕ್ ಮಾಡಲಿಕ್ಕೆ ಕೂತಿದ್ದೆ. ಒಂದು ಸರಿ ಇಷ್ಟೊಂದು ಸೂಪರ್ ಆಗಿರುವಾಗ ನನಗೆ ಆ್ಯಕ್ಚುಲಾಗಿ ನನಗೆ ಯೂಟ್ಯೂಬಲ್ಲಿ ಕೂಡ ನನಗೆ ಶಾಪಿಂಗ್ ಪ್ರೋಗ್ರಾಮಲ್ಲಿ ನನಗೆ ಅಲರ್ಟ್ ಬಂತು. ಅದು ಬಂದಾದ ನಂತರನೇ ಓಕೆ ನಾನು ಚೆಕ್ ಮಾಡೋಣ, ನನ್ನ ಮಗಳಿಗೆ ಹೇಗೊಂದು ಬ್ಯಾಗ್ ಆಗಬೇಕಿತ್ತು ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡಿದರೆ ಸೂಪರ್ ಆಗಿರುವಂಥ ಫೀಡ್ಬ್ಯಾಕ್ ಕೂಡ ಸಿಕ್ತು, ಸೂಪರ್ ಆಗಿರುವಂಥ ಡಿಸ್ಕೌಂಟ್ ಕೂಡ ಕಾಣ್ತು. ಸೊ ಒಂದು ಸರಿ ಇದ್ರೆ ಯಾಕೆ ವೀಡಿಯೋ ಮಾಡಬಾರ್ದು ಅಂತ ಯೋಚಿಸ್ಬಿಟ್ಟು ಈ ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ. ಚೆಕ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಅದ್ಭುತ ಉಪಯೋಗ ಬರ್ಬೋದು. ಸೊ ನೋಡಿ, ಆ್ಯಕ್ಚುಲಾಗಿ ಚೆನ್ನಾಗಿದೆ ಈ ಆಫರ್. ನಿಮಗೆ ಬೇರೆ ಯಾವ ಟೈಮಲ್ಲಿ ಕೂಡ ಪ್ಯೂಮಾ, ವೈಲ್ಡ್ ಕ್ರಾಫ್ಟ್, ಅಮೆರಿಕನ್ ಟೂರಿಸ್ಟರ್ ಅಥವಾ ಸಫಾರಿ ಬ್ಯಾಗ್ಗಳು ನಿಮಗೆ ಸಾವಿರ ರೂಪಾಯಿಗೆಲ್ಲ ಸಿಗಲಿಕ್ಕೆ ಚಾನ್ಸೇ ಇಲ್ಲ. ಅದು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ರೂಪಾಯಿ ಇರುವಂಥ ಬ್ಯಾಗ್ ನಿಮಗೆ ಸಾವಿರ ರೂಪಾಯಿ ಒಳಗಡೆ ಸಿಗ್ತದೆ ಅಂತಂದರೆ ಇಷ್ಟು ಒಳ್ಳೆ, ಇದಕ್ಕಿಂತ ಒಳ್ಳೆ ನಿಮಗೆ ಡೀಲ್ ಇರಲಿಕ್ಕೆ ಸಾಧ್ಯ ಇಲ್ಲ. ಸೊ ಚೆಕ್ ಮಾಡಿ, ಇಷ್ಟ ಆದರೆ ಬೈ ಮಾಡಿ. ಲಿಂಕ್ ಹಾಕಿರ್ತೇನೆ ಈ ವಿಡಿಯೋದಲ್ಲಿ. ಹಾಗೆಯೇ ನೀವು ಮಾತ್ರ ನೋಡೋದು, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕಂತಂದರೆ ತುಂಬ ಜನ ಈಗ ಇನ್ನು ಹಬ್ಬ ಬಂತು, ಟ್ರಾವೆಲ್, ಟ್ರೆಕ್ಕಿಂಗ್, ಟ್ರಿಪ್ ಅಂತ ಹೋಗ್ತಾ ಇರ್ತಾರೆ, ಬ್ಯಾಗ್ ಬೈ ಮಾಡಬೇಕು ಅಂತ ನೋಡ್ತಾ ಇರ್ತಾರೆ.
ಅಷ್ಟಷ್ಟು ದುಡ್ಡು ಕೊಟ್ಟು ಒಳ್ಳೆ ಚೀಪ್ ಕ್ವಾಲಿಟಿ ಲೋಕಲ್ ಇದರದ್ದೆಲ್ಲ ಬ್ಯಾಗ್ಗಳನ್ನು ಬೈ ಮಾಡೋ ಬದಲು ಈಗ ಒಳ್ಳೆಯ ಬ್ರ್ಯಾಂಡೆಡ್ ಪ್ರೀಮಿಯಂ ಕ್ವಾಲಿಟಿ ಬ್ಯಾಗ್ಗಳನ್ನು ಆರಾಮ್ಸೆ ಇದರಲ್ಲಿ ಬೈ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರೆ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.